ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್, ನೀವು ನೋಡ್ತಿದ್ದೀರಾ ರೈತರ ಮಕ್ಕಳ ವ್ಲಾಗ್ ಯೂಟ್ಯೂಬ್ ಚಾನೆಲ್. ನಾವು ಇವತ್ತು ನಿಮ್ಮ ಮುಂದೆ ಒಂದು ವಿಶೇಷ ಬೆಳೆಯನ್ನು ತಂದಿದ್ದೀವಿ. ಅದೇ ಯಾವುದಂದ್ರೆ ಸೆಣಬು. ಸೆಣಬು ಒಂದು ಬೃಹತ್ ದೇಶೀಯ ಮಾರುಕಟ್ಟೆಯ ಮತ್ತು ರಫ್ತು ಸಾಮರ್ಥ್ಯದೊಂದಿಗೆ ಪರಿಸರ ಸ್ನೇಹಿ ಜೈವಿಕ ವಿಘಟನೆಯನ್ನು ಹೊಂದುವಂತ ನೈಸರ್ಗಿಕವಾದ ನವೀಕರಿಸಬಹುದಾದಂತ ನೈಸರ್ಗಿಕ ನಾರಿನಂತೆ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿದೆ. ಇದು ಪಶ್ಚಿಮ ಬಂಗಾಳ, ಅಸ್ಸಾಂ, ಬಿಹಾರ್, ಆಂಧ್ರಪ್ರದೇಶ್, ಒರಿಸ್ಸಾದಂತಹ ಪ್ರಮುಖ ರಾಜ್ಯಗಳಲ್ಲಿ ಸೆಣಬನ್ನು ಉತ್ಪಾದನೆ ಮಾಡುತ್ತಾರೆ. ಪ್ರಮುಖವಾಗಿ ಸೆಣಬು ಉತ್ಪಾದನಾ ರಾಜ್ಯಗಳಿಂದ ಪ್ರಾಬಲ್ಯ ಹೊಂದಿದ್ದು, ಉದ್ಯಮದ ಹೃದಯ ಬಡಿತವು ಮುಖ್ಯವಾದ ಪಶ್ಚಿಮ ಬಂಗಾಳದಲ್ಲಿ ಪ್ರತಿಧ್ವನಿಸುತ್ತದೆ. ಸೆಣಬು ಒಂದು ಉದ್ದದ ಮೆದುವಾದಂತ ಹೊಳಪುಳ್ಳಂತ ಸಸ್ಯದ ನಾರನ್ನು ಹೊಂದಿದೆ. ಇದನ್ನು ಒರಟಾದ ಬಲವಾದ ನೂಲವನ್ನಾಗಿ ಹೆಣೆಯಬಹುದಾಗಿದೆ. ಸೆಣಬು ಅತ್ಯಂತ ಸುಲಭವಾಗಿ ಸಿಗುವ ನೈಸರ್ಗಿಕ ನಾರುಗಳಲ್ಲಿ ಒಂದಾಗಿದೆ. ಜೊತೆಗೆ ಹತ್ತಿಯ ನಂತರ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆಯಾಗಿ ವಿವಿಧ ರೀತಿಯಲ್ಲಿ ಬಳಕೆಯಾಗುತ್ತದೆ. ಸೆಣಬಿನ ನಾರನ್ನ ಸಾಮಾನ್ಯವಾಗಿ ಹೆಜಿಯಾನ್ ಎಂದು ಕರೆಯುತ್ತಾರೆ. ಸೆಣಬಿನ ಉಡುಪುಗಳನ್ನು ಸಹ ಸೆಜಿಯಾನ್ ಬಟ್ಟೆ ಎಂದು ಕರೆಯಲಾಗುತ್ತದೆ. ಜೊತೆಗೆ ಸೆಣಬಿನ ದೊಡ್ಡ ಚೀಲಗಳನ್ನು ಕೆಲವು ಯುರೋಪಿಯನ್ ರಾಷ್ಟ್ರಗಳು ಗೋಣಿ ಚೀಲ ಎಂದು ಕರೆಯುತ್ತಾರೆ. ಸೆಣಬಿನ ಬಟ್ಟೆಯು ಉತ್ತರ ಅಮೆರಿಕಾದಲ್ಲಿ ಬರ್ಲ್ಯಾಪ್ ಎಂಬ ಹೆಸರಿನಿಂದ ಜನಪ್ರಿಯವಾಗಿದೆ. ನಂತರ ಸೆಣಬಿನ ಸಾಗುವಳಿ ಹೇಗಿರಬೇಕೆಂಬುದನ್ನು ನೋಡಿ. ಸೆಣಬು ಬೆಳೆಯಲು ಸೆಣಬಿಗೆ ಒಂದು ಸಾದಾ ಮೆಕ್ಕಲು ಮಣ್ಣು ಹಾಗೂ ನಿಂತ ನೀರಿನ ಅವಶ್ಯಕತೆ ಇರುತ್ತದೆ. ಸೆಣಬು ಬೆಳೆಯಲು ಅನುಕೂಲಕರವಾದಂತಹ ಹವಾಮಾನವನ್ನು ಬೆಚ್ಚನೆಯ ಹಾಗೂ ಒಣ ಹವೆಯ ಅವಶ್ಯಕತೆ ಇರುತ್ತದೆ. ಉದಾಹರಣೆಗೆ ಮುಂಗಾರು ಋತುವಿನಲ್ಲಿ ಉತ್ತಮವಾದಂತಹ ವಾತಾವರಣವನ್ನು ಒದಗಿಸಲು ಸಾಧ್ಯವಾಗುತ್ತದೆ. ಮತ್ತು 20 ಡಿಗ್ರಿ ಸೆಲ್ಸಿಯಸ್ನಿಂದ 40 ಡಿಗ್ರಿ ಸೆಲ್ಸಿಯಸ್ನ ತಾಪಮಾನ ಹಾಗೂ 70 ಡಿಗ್ರಿ ಸೆಲ್ಸಿಯಸ್ನಿಂದ 80% ಡಿಗ್ರಿ ಸೆಲ್ಸಿಯಸ್ನಷ್ಟು ತೇವದ ಪ್ರಮಾಣವು ಯಶಸ್ವಿನ ಸಾಗುವಳಿಗೆ ಅನುಕೂಲಕರವಾಗಿರುತ್ತದೆ. ಸೆಣಬಿನ ಬೆಳೆಗೆ ವಾರಕ್ಕೆ ಏನಿಲ್ಲ ಅಂದ್ರೂ 5ರಿಂದ 8 ಸೆಲ್ಸಿಯಸ್ನಷ್ಟು ಮಳೆಯ ಅಗತ್ಯವಿದೆ. ಜೊತೆಗೆ ಬಿತ್ತನೆಯ ಅವಧಿಯಲ್ಲಿ ಇನ್ನೂ ಹೆಚ್ಚು ಮಳೆ ಅವಶ್ಯಕತೆ ಇರುತ್ತದೆ. ಸೆಣಬಿನ ಉತ್ತಮ ಬೆಳೆಗಳ ಔಷಧಿಗಳಿಗಾಗಿ ಸಂಪರ್ಕಿಸಿ 7899886083. ಇಷ್ಟು ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸೆಣಬಿನ ಉಪಯೋಗಗಳನ್ನು ತಿಳಿಬೇಕೆಂದ್ರೆ ಮುಂದಿನ ವಿಡಿಯೋದಲ್ಲಿ ಕಾಯ್ತಾ ಇರಿ. ರೈತರ ಮಕ್ಕಳ ವ್ಲಾಗ್ ಯೂಟ್ಯೂಬ್ ಚಾನೆಲ್.